ಆಲೂರು ತಾಲೂಕಿನಲ್ಲಿಂದು ಕೆಇಬಿ ಕಚೇರಿ ಮುಂಭಾಗ ರೈತರೆಲ್ಲ ಸೇರ್ಕೊಂಡು ಪ್ರತಿಭಟನೆ ನಡೆಸ್ತಾ ರೈತರ ಪಂಪ್ಸೆಟ್ಗಳಿಗೆ ಸರಿಯಾಗಿ ತ್ರೀ ಫೇಸ್ ವಿದ್ಯುತ್ತನ್ನು ನೀಡ್ತಿಲ್ಲ ಅಂತ ರೈತ ಅಧ್ಯಕ್ಷ ಕಣಕಲ್ ಮೂರ್ತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡ್ತಾ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಕೊಡಬೇಕಾದಂತಹ 7 ಗಂಟೆಗೆ ಆ ಸರ್ಕಾರದ ಆದೇಶದಂತೆ ವಿದ್ಯುತ್ತನ್ನು ಒದಗಿಸಬೇಕಾದ ಈ ಇಲಾಖೆ ಸರ್ಕಾರದ ಆದೇಶವನ್ನ ತಿರಸ್ಕರಿಸಿ ರೈತರಿಗೆ ಕೇವಲ 1 ರಿಂದ 2 ಗಂಟೆ ಮಾತ್ರ ವಿದ್ಯುತ್ ಕೊಟ್ಟು ರೈತರು ಕೇಳಿದ್ರೆ ಇಲ್ಲ ಸಲ್ಲದ ಸಬೂಬನ್ನ ಹೇಳಿ ರೈತರಿಗೆ ನಿಗದಿಯಾದ ಸಮಯದಲ್ಲಿ ವಿದ್ಯುತ್ತನ್ನು ಕೊಡದೆ ನಾಟಕವಾಡುತ್ತಿದ್ದಾರೆ. ರೈತರು ಜಮೀನಿನಲ್ಲಿ ಬೆಳೆದ ಬೆಳೆಗೆ ಲಕ್ಷಾಂತರ ಹಣ ಸುರಿದು ಬೆಳೆದ ಬೆಳೆಗೆ ಸರಿಯಾಗಿ ನೀರಿಲ್ಲದೆ ನಾಶವಾಗ್ತಿದ್ದಾವೆ. ಅದೇ ರೀತಿ ರಾತ್ರಿ ವೇಳೆ ವಿದ್ಯುತ್ತನ್ನು ಕೊಟ್ಟರೆ ಯಾವ ರೀತಿ ಜಮೀನಿನಲ್ಲಿ ಕೆಲಸ ಮಾಡಲು ಸಾಧ್ಯ ಅಂತ ರೈತರು ಯಕ್ಷ ಪ್ರಶ್ನೆ ಕೇಳ್ತಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಂತರ ರೈತ ಮುಖಂಡ ಧರ್ಮಣ್ಣ ಸುದ್ದಿಗಾರರ ಜೊತೆ ಮಾತನಾಡ್ತಾ 2 ತಿಂಗಳಿನಿಂದ ತಾಲೂಕಿನ ರೈತರಿಗೆ ವಿದ್ಯುತ್ತನ್ನು ನೀಡದೆ ರೈತರ ಬೆಳೆಗಳಿಗೆ ನೀರಿಲ್ಲದೆ ಪರದಾಡುವ ಪ್ರಸಂಗ ಬಂದಿದೆ. ಕೆಇಬಿ ಅವರು ಕಣ್ಣ ಮುಚ್ಚಾಲೆ ಆಟವಾಡುತ್ತಿದ್ದಾರೆ. ರೈತರು ತಮ್ಮ ಬೆಳೆಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ವಿಷ ಕುಡಿಯುವ ಪರಿಸ್ಥಿತಿ ಎದುರಾಗಿದೆ. ಅದಕ್ಕಾಗಿ ದಿನದಲ್ಲಿ 7 ಗಂಟೆ ಕಾಲ ತ್ರೀ ಫೇಸ್ ವಿದ್ಯುತ್ತನ್ನು ನೀಡಬೇಕು ಹಾಗೂ ಕೂಡಲೇ ವಿದ್ಯುತ್ ಸ್ಥಾವರ ಘಟಕವನ್ನ ಹೃದಯ ಭಾಗದಲ್ಲಿ ಸ್ಥಾಪಿಸಬೇಕು. ಯಾವ ರೈತರಿಗೂ ಸಹ ತೊಂದರೆಯಾಗದಂತೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ವಾಹಿನಿ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಶಾಂತ ನಿಲುವಾಗಿಲು, NKS TV4, ಆಲೂರು.
ವಿದ್ಯುತ್ ಶಕ್ತಿ ಕೊಡ್ತಾನೆ ಇದೆ. ಅದ್ರ ಬಗ್ಗೆ ಇವತ್ತು ತಾಳ್ಮೆಯಾಗಿ, ಶಿಸ್ತಾಗಿ, ಶಿಸ್ತುಬದ್ಧವಾಗಿ ಒಂದು ಶಾಂತಿಯುತ ಅಂತ ಒಂದು ಚಳವಳಿ ತೋರಿಸಿದ್ವಿ. ಇದನ್ನು ಕೈ ಮೀರಿದರೆ ಅವರೇ ಹೊಣೆ, ನಾವಲ್ಲ. ರೈತರೆಲ್ಲರ ಕೈ ಮೀರಿ ಮ್ಯಾಲೆ ಬಿದ್ದರೆ ನಾವು ಲೀಡ್ರುಗಳೆಲ್ಲ ಹೊಣೆ, ಅಧಿಕಾರಿಗಳೇ ಹೊಣೆ. ಹಂಗಾಗಿ 24 ಗಂಟೆ ಏನು ಕೊಡಬೇಕು ಅಂತ ನಮ್ಮ ಬೇಡಿಕೆ ಇದೆ, ಅವ್ರು ಹಗಲೊತ್ತು ಕೊಡಬೇಕು ಅಂತ ನಾನಿರೋದು. ಆಯ್ತಾ? ಸಕಲೇಶ್ಪುರದಲ್ಲೆಲ್ಲ 24 ಗಂಟೆ ಕೊಡ್ತಾಯಿದ್ದಾರೆ, ಆದ್ರೆ ನಮಗೆ ಬಲ್ತಾಯಿ ಧೋರಣೆ ನಮ್ಗೆ ಮಾಡ್ತಾ ಇರೋದು. ಹಂಗಾಗಿ ಇವತ್ತು ಶಾಂತಿಯುತವಾಗಿ ನಾವೊಂದು ಅವ್ರಿಗೆ ಹೇಳಿ ಹೋಗೋಣ, ನೆನಪು ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲ ಅವ್ರು ಕೊಡಲಿಲ್ಲ ಅಂದರೆ ನಿರಂತರ ಚಳವಳಿ ನಮ್ದಿದ್ದೇ.
ಏನೇನು ಸಮಸ್ಯೆ ಇದೆ ವಿದ್ಯುತ್ ಶಕ್ತಿ ಇಲಾಖೆಯಿಂದ?
ಏನಿಲ್ಲ, ಇಡೀ ರೈತರ ಬೆಳೆ ಒಣಗಿ ಹೋಗ್ತಾ ಇದೆ, ಅಡಿಕೆ ಗಿಡ ಹೋಗ್ತಾ ಇದೆ. ಇವತ್ತು ರೈತರಿಗೆ ಕರೆಂಟೇ ಇಲ್ಲ ನಮಗೆ. ಹಂಗಾಗಿ ಇವತ್ತು ನಾವು ಇಲ್ಲ, ಒಂದು ಗಂಟೆನೂ ಇಲ್ಲ, ಸುಮ್ಮನೆ ಒಂದು ಗಂಟೆನೂ ಇಲ್ಲ.
ಎಷ್ಟು ಗಂಟೆ ಟೈಮ್ ಕರೆಂಟ್ ಕೊಡ್ತಾ ಇದ್ದಾರೆ? ಬೆಳಿಗ್ಗೆ ಹೊತ್ತು ಕೊಡ್ತಾರಾ, ರಾತ್ರಿ ಹೊತ್ತು ಕೊಡ್ತಾರಾ?
ರಾತ್ರಿ
ಅದರಿಂದ ಏನೇನು ಸಮಸ್ಯೆ ಆಗಿದೆ ಅಂತ ಹೇಳಿ.
ಅದು ಏನಿಲ್ಲ, ನಮಗೆ ನೀರು ಹಾಯ್ಸಕ್ಕಾಗ್ತಾ ಇಲ್ಲ. ಹಾವು ಅಲ್ಲಿ ಅಷ್ಟೊತ್ತಲ್ಲಿ ಕೊಟ್ಟರೆ ನಾವು ಏನು ಮಾಡೋದು? ಅಲ್ಲೇ ಮಲಗಬೇಕಾಯ್ತು ಬೋರಲ್ ಹತ್ರನೇ.
ಆನೆ ಕಾಟನೂ ಇದೆಯಾ?
ಆನೆ ಘಾಟ, ಅಯ್ಯೋ ನೀವು ಹೇಳೋದೇ ಬೇಡ, ಅದು ಕೇಳಂಗಿಲ್ಲ, ಚಿರತೆ ಆನೆ. ಹಿಂಗಾಗಿ ದಯವಿಟ್ಟು ಇದನ್ನು ಹಗಲೊತ್ತು ಕೊಡಬೇಕು ಅಂತೇಳಿ ನಾವು.
ನೀವು ಎಷ್ಟು ಗಂಟೆ ಟೈಮ್ ಕರೆಂಟ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.